ಇನ್ನು ಬೆಂಗಳೂರಿನ ಗುಂಡಿ ಹಾಗೂ ರಸ್ತೆ ಸಮಸ್ಯೆಗೆ ಆರೋಗ್ಯ ಹದಗೆಟ್ಟಿದೆ ಅಂತ ಹೇಳಿ ಪರಿಹಾರವನ್ನ ಕೇಳಿದ್ದಾರೆ ವ್ಯಕ್ತಿಯೊಬ್ಬರು. ಬಿಬಿಎಂಪಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೇಳಿ ನೋಟಿಸ್ ಅನ್ನ ಕಳಿಸಲಾಗಿದೆ. ರಾಮಮೂರ್ತಿ ನಗರದ ಕಿರಣ್ ಲೀಗಲ್ ನೋಟಿಸ್ ಅನ್ನ ಕಳಿಸಿದ್ದಾರೆ. ಖಾಸಗಿ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿರುವಂತಹ ಕಿರಣ್ ರಾಮಮೂರ್ತಿ ನಗರದಿಂದ ರಿಚ್ಮಂಡ್ ಸರ್ಕಲ್ಗೆ ಪ್ರಯಾಣವನ್ನ ಮಾಡ್ತೀನಿ, ಈ ಸಂದರ್ಭದಲ್ಲಿ ರಸ್ತೆ ಗುಂಡಿಗಳಿಂದ ಆರೋಗ್ಯ ಹದಗೆಟ್ಟು ಹೋಗಿದೆ ಅಂತ ಹೇಳಿ ಅದಕ್ಕೆ ಪರಿಹಾರವಾಗಿ ಐವತ್ತು ಲಕ್ಷ ರೂಪಾಯಿ ನೀಡಿ ಅಂತ ಕಿರಣ್ ನೋಟಿಸ್ ಅನ್ನ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನ ಕೊಡಬೇಕು ಅಂತ ಹದಿನೈದು ದಿನಗಳ ಕಾಲಾವಕಾಶವನ್ನ ಬಿಬಿಎಂಪಿಗೆ ಕೊಡಲಾಗಿದೆ. ನೋಟಿಸ್ ಪ್ರತಿ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಸರಿಯಾದ ಉತ್ತರ ಸಿಗದೇ ಇದ್ರೆ ಹೋರಾಟವನ್ನ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಬೆಂಗಳೂರಿನ ಗುಂಡಿ ಸಮಸ್ಯೆಯಿಂದಾಗಿ, ರಸ್ತೆಯ ಸಮಸ್ಯೆಯಿಂದಾಗಿ, ಆರೋಗ್ಯ ಹದಗೆಟ್ಟಿರೋದ್ರಿಂದಾಗಿ ಪರಿಹಾರವನ್ನ ಕೇಳಿ ನೋಟಿಸ್ ನೀಡಲಾಗಿದೆ.
ರಸ್ತೆಯಲ್ಲಿ ಓಡಾಡುವಾಗ ಏನಾದರೂ ಗುಂಡಿ ಸಿಕ್ಕಿದ್ರೆ ಹೆಚ್ಚು ಅಂತ ಹೇಳಿದ್ರೆ ನಾವೆಲ್ಲ ಬಿ ಬಿ ಎಂ ಪಿಗೆ ಬೈಕೊಂಡು ಮುಂದೆ ಹೋಗ್ತೀವಿ. ಜಾಸ್ತಿ ಅಂತ ಹೇಳಿದ್ರೆ ಒಂದಿಷ್ಟು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಫೋನ್ ಮಾಡಿ ವಿಚಾರಿಸ್ತೀವಿ, ಅದನ್ನು ಯಾವಾಗ ಗುಂಡಿ ಮುಚ್ಚುತ್ತೀರಾ ಅಂತ ಹೇಳ್ತೀವಿ. ಆ್ಯಪ್ ಕೊಟ್ಟಿದ್ದಾರೆ, ಆ್ಯಪಲ್ಲಿ ಫೋಟೋ ಅಪ್ಲೋಡ್ ಮಾಡ್ತೀವಿ. ಆದರೆ ಇಲ್ಲೊಬ್ಬರು ಸ್ವಲ್ಪ ವಿಶೇಷವಾಗಿ ಅದು ಕೂಡ ಲೀಗಲ್ ಆಗಿ ಒಂದು ಬಿ ಬಿ ಎಂ ಪಿಗೆ ನೋಟಿಸನ್ನು ಸರ್ವ್ ಮಾಡಿದ್ದಾರೆ. ಅದು ನನಗೆ ಐವತ್ತು ಲಕ್ಷ ಪರಿಹಾರವನ್ನು ಕೊಡಿ ಅಂತ ಹೇಳಿ ಸದ್ಯಕ್ಕೆ ನೋಟಿಸನ್ನು ಕೊಟ್ಟಿರುವಂತಹ ಕಿರಣ್, ಡಾಕ್ಟರ್ ಕಿರಣ್ ಜೀವನ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ತಾವು ಬಿ ಬಿ ಎಂ ಪಿಗೆ ಕೊಟ್ಟಿರುವಂಥ ನೋಟಿಸು ಸಾಕಷ್ಟು ವೈರಲ್ ಆಗ್ತಾ ಇದೆ.
ಅದೇ ಸರ್.
ಯಾವ ರೀಸನ್ಗೋಸ್ಕರ ಸರ್ ನಿಮ್ಮನ್ನು ಕೇಳೋದಾದರೆ?
ಓಕೆ ಸರ್ ಸರ್ ನನಗೆ ತ್ರೀ ರೀಸನ್ಸ್ ಇದೆ. ಫಸ್ಟ್ ರೀಸನ್ ಏನಂದರೆ, ನಮ್ಮ ರೋಡ್ಸ್ ತುಂಬ ಬ್ಯಾಡ್ ಇದೆ. ಯಾಕಂದರೆ ನಾನು ಕಮ್ಯೂಟ್ ಮಾಡ್ತೀನಲ್ಲ ರೋಡಲ್ಲಿ, ಅಟ್ಲೀಸ್ಟ್ ಇಲ್ಲಿಂದ ರಿಚ್ಮಂಡ್ ಟೌನ್ ತನಕ ನಾನು ಕೌಂಟ್ ಮಾಡಿದ್ದೀನಿ, ತ್ರೀ ಹಂಡ್ರೆಡ್ ಪಾಟ್ಹೋಲ್ಸ್ ಇದೆ. ಅದು one reason, bad roads. Second reason ಏನಂದರೆ, ಈ ಬ್ಯಾಡ್ ರೋಡ್ಸ್ ಬ ಈ ಪಾಟ್ಹೋಲ್ಸಲ್ಲಿ ಹೋಗುವಾಗ ನನಗೆ ನೆಕ್ಕಲ್ಲಿ ತುಂಬ ಪೇನ್ ಇರುತ್ತೆ. ಯಾಕಂದರೆ ಜರ್ಕ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆ ತುಂಬ ಪೇನ್ ಇತ್ತು. ಥರ್ಡ್ ರೀಸನ್, ನನಗೆ ಜಸ್ಟಿಸ್ ಬೇಕು. ನಾನು ಬೆಂಗಳೂರಿಯನ್, ನಾನು ಇಲ್ಲೇ I was born and brought up here. ಇಲ್ಲಿ ನಾನು ಟ್ಯಾಕ್ಸ್ ಪೇ ಮಾಡ್ತೀನಿ. ನಾನು ಬ್ಯಾಂಗ್ಳೂರ್ ಅಂದರೆ ನನಗೆ ತುಂಬ ಪ್ರೇಮ. ಸೊ ಈ ತ್ರೀ ರೀಸನ್ಸ್, ಮೇನ್ ರೀಸನ್ಸ್ ಈ ತ್ರೀ ರೀಸನ್ಸ್ ಇದೆ. ಅದಕ್ಕೆ ನಾನು ಈ ನೋಟಿಸ್ ಸರ್ವ್ ಮಾಡಿದ್ದೀನಿ. ಬೇಸಿಕ್ಲಿ ನಮಗೆ ಆ ರೋಡ್ಸ್ ಅವರು ಚೆನ್ನಾಗಿ ಮಾಡಬೇಕು. ಯಾಕಂದರೆ the most basic thing citizens ಕೇಳೋದು ಏನಂದರೆ ಗುಡ್ ರೋಡ್ಸ್. ಅದು ಕೊಟ್ಟಿಲ್ಲ ಅಂದರೆ ಸಿಸ್ಟಮಲ್ಲಿ ಏನೋ ಪ್ರಾಬ್ಲಮ್ ಇದೆ.
ಸರ್, ಈಗ ಸಾಕಷ್ಟು ನಾನು ಕೂಡ ಹೇಳಿದೆ, ಈಗ ನಾವು ಜಾಸ್ತಿ ಅಂತ ಹೇಳಿದ್ರೆ ಆ್ಯಪಲ್ಲಿ ಅಪ್ಲೋಡ್ ಮಾಡಿ ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡ್ಬೋದು. ತಾವು ಲಾ ವಿಚಾರಕ್ಕೆ ಹೋಗಿದ್ದೀರಾ, ಯಾರು ಸಜೆಷನ್ ಕೊಟ್ಟರು ಸರ್ ಈ ಥರದ್ದು ಒಂದು ಮಾಡ್ಬೋದು?
ಸರ್, ಆ್ಯಕ್ಚುಲಿ ನಾನು ತ್ರೀ ಫೋರ್ ಇಯರ್ಸಿಂದ ನನಗೆ ಈ ಪೇನ್ ಇತ್ತು. ನನಗೆ ಏನು ಮಾಡೋದು ಏನು ಮಾಡೋದು ಯೋಚನೆ ಮಾಡ್ತಾ ನನ್ನ ಮೈಂಡಲ್ಲಿ ಇತ್ತು.
ಈ ಲಾಯರ್ ನೋಟಿಸ್ ತ್ರೀ ಇಯರ್ಸ್ ಅಗೋನೇನು ರೆಡಿ ಆಯಿತು, ಬಟ್ ನಾನು ಕಳಿಸಿಲ್ಲ. ಯಾಕಂದರೆ ನನಗೆ ಅವ್ರಿಗೆ ಫೋನ್ ಮಾಡಿದ್ದೀನಿ, ಬಿ ಬಿ ಎಮ್ ಕೆ ಫೋನ್ ಮಾಡಿ ಇಮೇಲ್ಸ್ ಕಳಿಸಿದ್ದೀನಿ, please come and check, road check ಮಾಡಿ, ಯಾರು ಬಂದಿಲ್ಲ. ಲಾಸ್ಟ್ ವೀಕ್ ನನಗೆ ತುಂಬ ಒಂದು ಒಂದು ದಿನ ಪೇನ್ ಆಯಿತು, ನನಗೆ ಕೋಪ ಬಂತು. ನಾನು ಯಾಕೆ ಸಫರ್ ಮಾಡಬೇಕು? ನಾನು ಟ್ಯಾಕ್ಸ್ ಪೇ ಮಾಡ್ತೀನಿ, ನಾನು ಎಲ್ಲ ಕೊಡ್ತಾಯಿದ್ದೀನಿ, ಸಿಟಿ ನನಗೆ ಕೊಡ್ತಾ ಇಲ್ಲ. ನನ್ನ ಲಾಯರ್, ನಮ್ಮ ಸ್ಟೂಡೆಂಟ್ ಒಂದು ಲಾಯರ್ ಇದ್ದರು, ಫೋನ್ ಮಾಡಿ ನಾನು ಹೇಳಿದ್ದೀನಿ, ಒಂದು ಲೀಗಲ್ ನೋಟಿಸ್ ಕಳಿಸ್ತೀರಾ? ಅವ್ರು ಹೇಳಿದ್ರು ಕಳಿಸ್ತೀನಿ ಸರ್. ನಾವು ಇಬ್ಬರು ಡ್ರಾಫ್ಟ್ ಮಾಡಿ ಸಿಕ್ಸ್ಟೀನ್ತ್ ಮೇ ಕಳಿಸಿದ್ದೀವಿ. ಯಾಕಂದರೆ ನನಗೆ ಬೇರೆ ಏನು ಆಪ್ಷನ್ಸ್ ಗೊತ್ತಿಲ್ಲ ಸರ್, ಎಲ್ಲ ಟ್ರೈ ಮಾಡಿದ್ದೀನಿ, ಫೈನಲಿ ಲೀಗಲ್ ನೋಟಿಸೇ ಬೆಸ್ಟ್ ಅಂತ ನಾನು ಲೀಗಲ್ ನೋಟಿಸ್ ಕಳಿಸಿದ್ದೀನಿ.
ಈಗಿನ ಸಿಚುವೇಶನನ್ನು ನೋಡ್ತಾ ಇದ್ದರೆ ಆ್ಯಸ್ ಅ ಬೆಂಗಳೂರಿನ ಭವಿಷ್ಯದ ಬಗ್ಗೆ ನೋಡೋದು ಅಂತ ಅಂದರೆ ಏನು ಹೇಳ್ತೀರಾ sir?
Sir, Bangalore is not an ordinary city ಅಲ್ಲ, ಇದು ಇಂಟರ್ನ್ಯಾಷನಲ್ ಸಿಟಿ. ನಮ್ಮ I T capital ಮತ್ತು you startup capital ಮತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.